ಸುಮಾರು ಜನ ಎಲ್ಲರೂ ಪ್ರಯತ್ನದಿಂದ ಸರ್ಕಾರ ಬಂದಿದೆ ಕೆಲವರು ಸಿಗತ್ತೆ ಕೆಲವರಿಗೆ ಸಿಗೋಲ್ಲ ಕಾಯ್ಬೇಕಷ್ಟು ಸರ್ ಇದು ಎಲ್ಲಿವರೆಗೂ ಇರುತ್ತೆ ಸರ್ ಇದು ಗೊಂದಲ ಈ ಕುರ್ಚಿ ಗುದ್ದಾಟ ಹೇಳಿದೆ ಹೇಳಿದೆ ನಾವು ಹೇಳಿದ್ರೆ ಸಿ ಎಂ ಅವರು ಹೇಳಿದ್ರೆ ಎಲ್ಲರೂ ಹೇಳಿದ್ದಾರೆ ಆದಷ್ಟು ಬೇಗ ಇತ್ಯಾರ್ಥಿ ಆಗಬೇಕು ಇಲ್ಲಾಂದ್ರೆ ಗೊಂದಲ ಬಗೆಯಾರ ಹೇಳಿದ್ ರಿಕ್ವೆಸ್ಟ್ ಮಾಡಿದ್ವಿ ನಾವು ಕೂಡ ಎಲ್ಲರೂ ರಿಕ್ವೆಸ್ಟ್ ಮಾಡಿದ್ದಾರೆ ಡಿ ಕೆ ಶಿವಕುಮಾರ್ ಒಬ್ಬರಿಗೆ ಕೂಲಿ ಕೇಳ್ತಾ ಇದಾರೆ ಸರ್ ಉಳಿದರಿಗೂ ಕೂಲಿ ಕೇಳ್ತಾ ಇಲ್ಲ ಯಾರು ಅವ್ರು ಒಬ್ಬರೇ ದುಡ್ದಿಗೆ ಚರ್ಚೆ ಮಾಡೋದು ಒಂದು ಸತೀಶ್ ಜಾರಕಿಹೊಳಿ ಅವ್ರಿಗೆ ಸಿ ಎಂ ಆಗೋ ಆಸೆ ಇಲ್ಲ ಅನ್ನೋದು ಒಂದು ಎರಡನೇದು ಡಿ ಕೆ ಶಿವಕುಮಾರ್ ಅವರು ಸಿ ಎಂ ಆದ್ರೆ ಅದಕ್ಕೆ ಸತೀಶ್ ಜಾರಕಿಹೊಳಿ ಅವರ ಬೆಂಬಲ ಇರ್ತದ ಅಂತ ಅದು ನೋಡಿ ಪಕ್ಷದ ವೇದಿಕೆಯಲ್ಲಿ ಹೇಳ್ತೀವಿ ಇಲ್ಲಿ ಹೇಳೋಕ್ಕಾಗಲ್ಲ ಪಕ್ಷದಲ್ಲಿ ಇದ್ದೀವಿ ಅದೇ ಪಕ್ಷದಲ್ಲಿ ಅದೇ ಪಕ್ಷ ಮಾಡಲೇಬೇಕಾಗ್ತದೆ ಆ ವಿಚಾರ ಪ್ರಸ್ತಾಪ ಇದೆಯಾ ಸರ್ ಈಗ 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 ಬರೋಲ್ಲ ಅದೀಗ ಪ್ರಶ್ನೆ ಬರೋಲ್ಲ ಎಲ್ಲರ ಪಕ್ಷದಲ್ಲಿ ಇದೆ ಅವ್ರು ಇದ್ದಾರೆ ನಾವು ಇದ್ದೀವಿ ಎಲ್ಲರೂ ಒಂದೇ ಪಕ್ಷದಲ್ಲಿ ಇದೆ ಹಿಂಗಾಗಿ ಆ ಪ್ರಶ್ನೆ ನೀವು ಅವ್ರಿಗೆ ಸಪೋರ್ಟ್ ಮಾಡ್ತಾರ ಇಲ್ಲ ನಮ್ಮ ಸರ್ ಡಿ ಕೆ ಶಿವಕುಮಾರ್ ಅವರು ನಿಮಗೆ ಆಫರ್ ಮಾಡಿದಾರಂತೆ ಮೊನ್ನೆ ಭೇಟಿ ಆದಾಗ ಏನು ಅಂದ್ರೆ ನಾನು ಸೇಮ್ ಆಗ್ತೀನಿ ನಿಮಗೆ ಕೆ ಪಿ ಸಿ ಸಿ ರಾಜ್ಯಾಧ್ಯಕ್ಷ ಪಟ್ಟ ಸಿಗುತ್ತೆ ನನಗೆ ಸಪೋರ್ಟ್ ಮಾಡಿ ಬೆಂಬಲ ಕೊಡಿ ಇದು ನಿಜಾನಾ ಸರ್ ಚರ್ಚೆ ಆಗಿಲ್ಲ ಅದ್ಯಾವುದು ಚರ್ಚೆ ಆಗಿಲ್ಲ ಇಪ್ಪತ್ತೆಂಟು ಚುನಾವಣೆಯಲ್ಲಿ ಯಾವ ರೀತಿ ನಮ್ಮ ಪಕ್ಷ ಸಂಘಟನೆ ಮಾಡೋಕೆ ಅದು ಮಾತ್ರ ಇರ್ತದೆ ಈಗೆಲ್ಲ ಬೆಂಗಳೂರಲ್ಲಿ ಹೇಳಿದೆ ಮಠಾಧೀಶರು ಈ ಓಲೈಕೆ ಮಾಡ್ತಾ ಇರುವಂಥದ್ದು ರಾಜಕಾರಣದ ವಿಷಯದಲ್ಲಿ ಬಹಳ ಮಠಾಧೀಶರು ಮೂಗನ ತೋರಿಸ್ತಾ ಇದ್ದಾರೆ ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಅವರು ಮುಂಚೆನೇ ಹೇಳಿದ್ದಾರೆ ಅವ್ರ ಸಮುದಾಯ ಪರವಾಗಿ ಎಲ್ಲರೂ ಹೇಳಿದ್ದಾರೆ ಬ್ಯಾಕ್ವರ್ಡ್ ಹೇಳ್ತಾರೆ ಎಲ್ಲರೂ ಹೇಳ್ತಾರೆ ಇದ್ರ ಬಗ್ಗೆ ಅವ್ರವ್ರ ಸಮುದಾಯ ಪರವಾಗಿ ಹೇಳ್ತಾರೆ ಇದೇನು ಹೊಸದಲ್ಲ ಇವತ್ತು ಹೇಳಿ ತಪ್ಪು ತಪ್ಪ ಹಿಂದೂ ಸುಮಾರು ವರ್ಷದಿಂದ ಹೇಳ್ತಾ ಬಂದಾರೆ ಆಯಾ ಸಮುದಾಯ ಪರವಾಗಿ ಯಾರೋ ಸಮುದಾಯ ತಪ್ಪಂತ ಹೇಳಿ ಆಗಲ್ಲ ಮುಂದೆ ನಡೀತಕ್ಕಂಥ ಬೆಳಗಾವಿ ಅಧಿವೇಶನದಲ್ಲಿ ಡಿ ಸಿ ಎಂ ಮತ್ತು ಸಿಎಂ ನಡುವೆ ವಿಶ್ವಾಸ ಇಲ್ಲ ಹಾಗಾಗಿ ನಾವು ಅವಿಶ್ವಾಸ ನಿರ್ಣಯನ್ನ ಮಾಡ್ತೀವಿ ಅಂತ ಹೇಳಿ ಕೂಡ ಈಗ ಬಿಜೆಪಿ ಅವರು ಮುಂದಾಗಿದೆ ಏನ್ ಮಾಡ್ಬೋದು ಮಾಡ್ಲೇ ಮಾಡ್ತಾರೆ ಎರಡ್ ಮೂರು ಸಾರಿ ಮಾಡಿದಾರ ಅವರು ಮಾಡ್ತಾರೆ ಅದರಿಂದ ಏನು ಪ್ರಯೋಜನ ಆಗೋಲ್ಲ ನಮ್ದು ಮೆಜಾರಿಟಿ ಇದೆ ಹೀಗಾಗಿ ಅದೇನು ಪ್ರಯೋಜನ ಇಲ್ಲ ಅಲ್ಲಿ ಅವರು ನಮ್ಮ ಭಾಗದ ಬಗ್ಗೆ ಹೆಚ್ಚು ಚರ್ಚೆಗೆ ಅವಕಾಶ ಈಗ ವಿಜೇಂದ್ರ ಕೊಡ್ಬೇಕಷ್ಟೇ ಕಡೆಗಣಿಸಿದ್ರೆ ಮುಂದೆ ಕಾಂಗ್ರೆಸ್ ಪಕ್ಷಕ್ಕೆ ಭವಿಷ್ಯ ಇದೆ ಇದೆಯಾ ಎಲ್ಲ ಇಲ್ಲಿ ಹಾವೇರಿ ಹೇಳಲಿಕ್ಕೆ ಆಗಲ್ಲ ಅದನ್ನ ನಿಮ್ಮ ಅಭಿಮಾನಿಗಳು ಇದೇ ರೀತಿ ಘೋಷಣೆಗೆ ಹೋಗ್ತಾ ಇದಾರೆ ನೀವು ತರ ಗಟ್ಟಿ ನಿರ್ಧಾರ ಅದು ಸರ್ಕಾರ ಪಕ್ಷ ಇದೆ ಚುನಾವಣೆ ಆಗ ಚುನಾವಣೆ ಅಂತ ಅದ್ರ ಬಗ್ಗೆ ಚರ್ಚೆ ಮಾಡೋಣ